ಹಾಸನ ನಗರದ ಏಟಿ ಫೀಟ್ ರೋಡ್ನಲ್ಲಿ ಕಸದ ರಾಶಿ ಬಿದ್ದಿದ್ದು, ರಸ್ತೆಯಲ್ಲಿ ತಿರುಗಾಡುವ ಪಾದಾಚಾರಿಗಳು ಹಾಗೂ ವಾಹನ ಚಾಲಕರು ಮೂಗು ಮುಚ್ಚಿಕೊಂಡು ತಿರುಗಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಏಟಿ ಫೀಟ್ ರಸ್ತೆ, ಇದರ ಸಂಪೂರ್ಣ ಹೆಸರು ಎಪಿಜೆ ಅಬ್ದುಲ್ ಕಲಾಂ ರಸ್ತೆ. ದೇಶದ ಅತ್ಯುನ್ನತ ರಾಷ್ಟ್ರಪತಿ ಹುದ್ದೆ ಅಲಂಕರಿಸಿದ ವಿಜ್ಞಾನಿಯ ಹೆಸರು ಈ ರಸ್ತೆಗೆ ಇಡಲಾಗಿದೆ. ಆದರೆ ಈ ರಸ್ತೆ ಒಂದು ಪ್ರದೇಶ ಯಾವ ಮಟ್ಟಕ್ಕೆ ಗಲೀಜಾಗಿದೆ ಎಂದ್ರೆ, ರಸ್ತೆಗೆ ಇಟ್ಟಿರುವ ಹೆಸರಿಗೆ ಮಾತ್ರವಲ್ಲ, ಈ ಪ್ರದೇಶದ ಜನರಿಗೂ ಸಹ ಕಳಂಕವಾಗಿದೆ. ಏಕೆ ಇಲ್ಲಿ ಕಸದ ರಾಶಿ ಬಿದ್ದಿರುತ್ತದೆ, ಇದಕ್ಕೆ ಕಾರಣ ಏನು ಎಂದು ನಮ್ಮ ಹಾಸನ ಟಿವಿ ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ಮಾಡಿದಾಗ ಕಂಡುಬಂದಂತಹ ವಿಚಾರಗಳೇ ಬೇರೆ. ಈ ಪರಿಸ್ಥಿತಿಗೆ ನಗರಸಭೆಯು ಒಂದು ರೀತಿಯಲ್ಲಿ ಕಾರಣವಾದರೆ, ಇನ್ನೊಂದು ದೃಷ್ಟಿಕೋನದಲ್ಲಿ ಸ್ಥಳೀಯರು, ಆ ಜನರು ಸಹ ಕಾರಣರಾಗಿದ್ದಾರೆ. ಸುತ್ತಮುತ್ತಲಿನ ಪ್ರದೇಶಕ್ಕೆ ನಗರಸಭೆ ಕಸ ಸಂಗ್ರಹಣೆ ವಾಹನವನ್ನ ಮನೆ ಮನೆಗೆ ಕಳಿಸ್ತದೆ. ಆದರೆ ಇಲ್ಲಿಯ ಜನರು ಕಸದ ವಾಹನಕ್ಕೆ ಕಸ ಹಾಕದೆ ಇಲ್ಲಿಗೆ ಬಂದು ಕಸ ಸುರಿತಿದ್ದಾರೆ. ನಮ್ಮ ಎದುರಿನಲ್ಲೇ ಬೈಕ್ನಲ್ಲಿ ಬಂದಂತಹ ದಂಪತಿಗಳು ಕಸವನ್ನ ಎಸೆದು ಹೋದ್ರು. ಈ ಮನಸ್ಥಿತಿ ಇಲ್ಲಿ ಕಸ ಸಂಗ್ರಹಣೆಗೆ ಕಾರಣವಾಗಿದೆ. ಗಮನಿಸಬೇಕಾದ ಅಂಶವೇನೆಂದರೆ, ಇಂತಹ ಮನಸ್ಥಿತಿಯ ಜನರು ಹಾಸನದ ಇತರೆ ಪ್ರದೇಶಗಳಲ್ಲಿ ಕಂಡುಬರುವುದಿಲ್ಲ. ಇಲ್ಲಿಯ ಜನರು ತಮ್ಮ ಮನಸ್ಥಿತಿ ಬದಲಾವಣೆ ಮಾಡಿಕೊಂಡ್ರೆ ಬಹಳಷ್ಟು ಸಮಸ್ಯೆ ಪರಿಹಾರವಾಗುತ್ತದೆ. ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಇಲ್ಲಿಗೆ ತಂದು ಕಸ ಹಾಕುವ ಜನರಲ್ಲಿ ಕೆಲವು ಉದ್ಯಮಿಗಳು ಸಹ ಸೇರಿದ್ದಾರೆ. ಕೋಳಿ ಮಾಂಸದ ಹಾಗೂ ಇತರೆ ವ್ಯಾಪಾರಿಗಳು ಕಸವನ್ನ ತಂದು ಈ ಸ್ಥಳಕ್ಕೆ ಸುರಿದು ಹೋಗ್ತಾರೆ. ಇಲ್ಲೊಂದು ರಾಜಕಾಲುವೆ ಇದೆ. ಊರಿನ ಎಲ್ಲ ಕೊಳಚೆ ನೀರು ಇಲ್ಲೇ ಹರಿಯುತ್ತದೆ. ಇಲ್ಲಿಗೆ ಅನೇಕರು ಕೊಳಚೆ ತಂದು ಸುರಿತಾರೆ. ಇದರಿಂದ ವಾತಾವರಣವೇ ಗಬ್ಬು ನಾರ್ತಾ ಇದೆ. ಇತರೆ ಪ್ರದೇಶದಿಂದ ಬಂದು ತ್ಯಾಜ್ಯವನ್ನ ಸುರಿಯುವುದನ್ನ ತಡೆಯಲು ನಗರಸಭೆ ಮುಂದಾಗಬೇಕು, ಕಾನೂನು ಕ್ರಮ ಕೈಗೊಳ್ಳಬೇಕು. ಸಾಧ್ಯವಾದರೆ ಈ ಸ್ಥಳಕ್ಕೆ ಸಿಸಿ ಕ್ಯಾಮೆರಾ ಅಳವಡಿಸಿ ತ್ಯಾಜ್ಯವನ್ನ ತಂದು ಸುರಿಯುವವರ ಮೇಲೆ ಕ್ರಮವನ್ನ ಕೈಗೊಳ್ಳಲು ಒಂದು ಕಣ್ಣು ಇಡಬೇಕು. ಇದೊಂದು ಜನವಸತಿ ಪ್ರದೇಶವಾಗಿದೆ. ಈ ಪ್ರದೇಶವನ್ನ ಶುದ್ಧವಾಗಿ ಇಡುವ ಜವಾಬ್ದಾರಿ ಮೊದಲನೆಯದು ನಗರಸಭೆಯದು. ಹಾಸನ ನಗರಸಭೆ ಮಹಾನಗರ ಪಾಲಿಕೆ ಎಂಬ ಉನ್ನತ ಸ್ಥಾನ ಪಡಿತಾ ಇದೆ. ಹಾಗಾಗಿ ನಗರಸಭೆ ಸದಸ್ಯರು ಹಾಗೂ ಈ ಪ್ರದೇಶದ ಜನರು ನೈರ್ಮಲ್ಯ ನಿವಾರಣೆಗೆ ಮುಂದಾಗಬೇಕಾಗಿದೆ.
ಫಸ್ಟ್ ಸಮಸ್ಯೆನೆ ದೊಡ್ಡ ಸಮಸ್ಯೆ ಅಂತಂದ್ರೆ ಯಾರು ಹೇಳೋರು ಕೇಳೋರು ಯಾರು ಇಲ್ಲ, ಯಾರು ಇಲ್ಲ. ಕೌನ್ಸಿಲರ್ಗಳಂತೂ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಬಂದಿಲ್ವೋ ಅದನ್ನ ಯಾರು ಕೇಳೋರಿಲ್ಲ ನೋಡಿ ಈಗ.
ಮುಸ್ಲಿಮ್ಸ್ ಏರಿಯಾದಲ್ಲಿ ಹೋದರೆ ಗಬ್ಬು ವಾಸನೆ ಅಂತ ಹೇಳೋರು ಯಾರೂ ಇರಲ್ಲ. ಸರ್, ಎಲ್ಲರಿಗೂ ನಮಸ್ಕಾರ.
ಸರ್, ನಮ್ಮ ನಿಮ್ಮೆಲ್ಲರಿಗೂ ನಾವು ಏನು ಮನವಿ ಮಾಡ್ಕೊಳ್ತಿದ್ವಿ ಅಂದರೆ, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೆಂಟು ವಾರ್ಡು ಜನರಿಗೆ ಏಯ್ಟಿ ಫೀಟ್ ರೋಡಲ್ಲಿ ಈಗ ಈದ್ಗಾ ರಂಜಾನ್ ಹತ್ತಿರ ಬರ್ತಿದೆ, ಈದ್ಗಾ ನಮಾಜ್ ಮಾಡಬೇಕು. ನೀವು ತೊಗೊಂಡು ಬಂದು ಕಸ ಎಲ್ಲ ಇಲ್ಲಿ ಹಾಕಿ ಹಾಕಿ ಹೋದರೆ ಎಲ್ಲ ಗೊಬ್ಬು ಗಲೀಜಾಗಿ ವಾಸನೆ, ಇಲ್ಲಿ ವಾಸ ಮಾಡುವವರಿಗೆಲ್ಲ ತೊಂದರೆ. ನಿಮ್ಮ ಮನೆ ಹತ್ರ ಬೆಳಗ್ಗೆ ಎದ್ದರೆ ಐದು ಆರು ಗಂಟೆಗೆ ಆಟೋ ಬರ್ತಿದೆ, ಏಳು ಗಂಟೆಗೆ ಬರ್ತಿದೆ, ಎಂಟು ಗಂಟೆಗೆ ಬರ್ತಿದೆ. ಒಂದು ಸ್ವಲ್ಪ ನೀವೇ ಎದ್ದೋಳ್ಬಿಟ್ಟು ಕಸ ಅದಕ್ಕೆ ಹಾಕಿಬಿಟ್ರೆ ಇಲ್ಲಿ ರಸ್ತೆಯಲ್ಲಿ ತಿರುಗುವವರೆಗೂ ತೊಂದರೆ ಆಗಲ್ಲ. ಮುಸ್ಲಿಮ್ಸ್ ಏರಿಯಾದಲ್ಲಿ ಹೋದರೆ ಗಬ್ಬು ವಾಸನೆ ಅಂತ ಹೇಳೋರು ಯಾರೂ ಇರಲ್ಲ. ಈಗ ನೀವೇ ನಮ್ಮ ಮರ್ಯಾದೆ ಎಲ್ಲ ತೆಗಿತಿದ್ದೀರಾ. ಆಟೋ ಬರ್ತಿದೆ, ಎಲ್ಲನೂ ಬರ್ತಿದೆ. ಎಲ್ಲರೂ ನೋಡಿದ್ರೆ ಇಲ್ಲೇನು ಮೆಹಬೂಬ್ ನಗರದಲ್ಲಿ ಕೆಲಸ ಮಾಡಿಸೋರಿಲ್ಲ, ಇದು ಮಾಡಿಸೋರಿಲ್ಲ ಅಂತ ಹೇಳ್ತಾರೆ. ಮೂರು ದಿವ್ಸಕ್ಕೆ ಒಂದ್ಸತಿ ಮುನ್ಸಿಪಾಲ್ಟಿ ಅವರು ಸಹ ಸಹಕಾರ ಕೊಡ್ತಿದ್ದಾರೆ. ಮೂರು ಸತಿಗೆ ಒಂದ್ಸತಿ ಜೆ ಸಿ ಬಿ ಬರ್ತಿದೆ, ಕಸ ಎತ್ತಿ ಟ್ರ್ಯಾಕ್ಟರ್ಗೆ ಹಾಕೊಂಡು ಹೋಗ್ತಿದ್ದಾರೆ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೊ ಮಾಡ್ಕೊಳ್ತಿದ್ದೀವಿ. ಇಪ್ಪತ್ತೆರಡು, ಇಪ್ಪತ್ತೆಂಟು, ಇಪ್ಪತ್ತಾರನೇ, ಇಪ್ಪತ್ತೊಂದನೇ ವಾರ್ಡಿಗೆ ಬರುವ ಎಲ್ಲ ಜನರಿಗೂ ನಿಮ್ಮ ಮನೆ ಹತ್ರ ಬರುವ ಆಟೋಗಳಿಗೆ ಕಸ ಹಾಕಿ. ದಯವಿಟ್ಟು ಇಲ್ಲಿ ಈದ್ಗಾ ರೋಡಲ್ಲಿ ಹಾಕಬೇಡಿ.
ಏಯ್ಟಿ ಫೀಟಲ್ಲಿ ಹಾಕಿ.
ಇದು ನಮ್ಮ ಏರಿಯಾ, ಇದು ನಮ್ಮ ಮರ್ಯಾದೆ. ಬೇರೆ ಕಡೆಯಿಂದ ಬರುವ ಜನರು ನಾವು ಸಾಬ್ರು ಏರಿಯಾದಲ್ಲಿ ನೋಡಿ ಎಂಥ ವಾಸನೆ ಅಂತ ಹೇಳ್ಬಾರ್ದು. Thanks.
ದಯವಿಟ್ಟಾಗಿ ಅದೊಂದು ಮಾಡಿ.
Namma Hassan T V ಅವರು ಒಂಚೂರು ಇದು ಜನರಲ್ಲಿ ತಲುಪಿಸ್ಬೇಕಂತ ವಿನಂತಿ.
ಹೇಳಿ ಸರ್, ನಿಮ್ಮ ಹೆಸರು ಸರ್?
ನಮಸ್ತೆ, ಗಿರೀಶ.
ಆ, ಇ- ಇಲ್ಲೇ ಇಲ್ಲೇ ವ- ಹತ್ತಿರದ ವಾಸಿನ ನೀವು?
ಇಲ್ಲಿ ಹಾಸನ್ ಟೌನರ್.
ಹೇಳಿ ಸರ್, ಸಮಸ್ಯೆ ಬಗ್ಗೆ ಹೇಳಿ ಸರ್.
ಇಲ್ಲಿ ನಮ್ಮ ಹಾಸನ್ ಮುನ್ಸಿಪಾಲ್ಟಿಲೇ ಫಸ್ಟ್ ಸಮಸ್ಯೆನೆ. ದೊಡ್ಡ ಸಮಸ್ಯೆ ಅಂತಂದ್ರೆ ಇಲ್ಲಿ ಯಾರು ಹೇಳೋರು ಕೇಳೋರು ಯಾರು ಇಲ್ಲ. ಕೌನ್ಸಿಲರ್ಗಳಂತೂ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಫಸ್ಟ್ ಆಫ್ ಆಲ್ ಆಟೋ ಬಂತೋ ಬಂದಿಲ್ವೋ ಅದನ್ನ ಯಾರು ಕೇಳೋರಿಲ್ಲ. ನೋಡಿ, ಈಗ ರೋಡಲ್ಲೆಲ್ಲ ಹೆಂಗ್ ಬೇಕಂಗ್ ಬಿಸಾಕ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ. ಇಲ್ಲಿ ಆಗದೆ ಎಲ್ಲ ನಮ್ಗೆ ತೊಂದರೆ ಆಗೋದು. ಜನಗಳು ಯಾರು ಅರ್ಥ ಮಾಡ್ಕೊಳ್ಳಲ್ಲ. ಅವ್ರ ಪಾಡಿಗೆ ಅವ್ರ ಬಸ್ ಬರ್ತಾ ಇರ್ತಾರೆ, ಬಿಸಾಕ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು ನಮ್ಮ ಕೌನ್ಸಿಲರ್ ಇದು ಕೌನ್ಸಿಲರ್ಗಳು ಮತ್ತೆ ಮುನ್ಸಿಪಾಲ್ಟಿ ಕಮಿಷನರ್ ಅವರೆಲ್ಲ ಒಂಚೂರು ಎಚ್ಚೆತ್ಕೊಂಡು ಒಂಚೂರು ನೋಡ್ಕೊಂಡು ಎಲ್ಲ ನಮ್ಮ M L M L A ಸಾಹೇಬ್ರಂತೂ ಅವ್ರೇನು ತಲೆ ಕೆಡಿಸ್ಕೊಳ್ಳಲ್ಲ ಇದು ಇತ್ತೀಚೆಗೆ ಅಂತೂ. ಅವರು ನೋಡ್ಬೇಕು, ಎಲ್ಲ ನೋಡ್ಬೇಕು. ಎಲ್ಲ ಎಲ್ಲ ಕಂಪ್ಲೇಂಟು ಎಲ್ಲ ಅವರು ಕೊಟ್ಟಿದ್ದೀವಿ, ಸ್ವರೂಪ ಅವ್ರಿಗೂ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಿದ್ದೀವಿ. ಬಟ್ ಅವ್ರು ಏನು ಮಾಡಿದ್ರು, ಅವ್ರು ಏನು ಹೇಳಿದ್ರು, ಏನು ನಡೀತಾ ಇಲ್ಲ. ಅವ್ರು ಈ ಥರ ಹಿಂಗಿದ್ರೆ ನಮ್ಗಳು ನಮ್ಮ ಜೀವನಕ್ಕೂ ಹಾಳು.
ನಿಮಗೆ ಹಸುಗಳಿಗೆ ಏನು ಸಮಸ್ಯೆ ಆಗ್- ಆಗುತ್ತೆ ಇದರಿಂದ?
ಹಸುಗಳಿಗೆ ಏನು ಸಮಸ್ಯೆ ಅಂದ್ರೆ ಪ್ಲಾಸ್ಟಿಕ್ ಎಲ್ಲ ತಿನ್ನುತ್ತೆ, ಅದ್ರ ಜೊತೆಗೆಲ್ಲ ಅದಕ್ಕೆ ಡೈಜೆಷನ್ ಆಗಲ್ಲ, ಏನಿಲ್ಲ. ಸುಮ್ಮನೆ ಅದು ಹೊಟ್ಟೆ ಕೆಡುತ್ತೆ, ಸತ್ತೋಗುತ್ತೆ. ತಾಂಡ ತಾಂಡ ಎಲ್ಲಿ ಬೇಕಲ್ಲಿ ಬಿಸಾಕ್ತಾ ಇರ್ತಾರೆ. ಆ ಥರನೇ ಮಾಡ್ತಾರೆ. ಅದೇ ಇದು ನೋಡ್ಕೊಂಡು ಎಲ್ಲ ನೋಡ್ಕೊಂಡು ಅವರು ಮುನ್ಸಿಪಾಲ್ಟಿ ಎಲ್ಲ ನೋಡ್ಕೊಂಡು ಮಾಡ್ಬೇಕು.
Thank you, thank you. ಇವಾಗ
ಗಾಡಿ ಬರ್ತದೆ, ದಯವಿಟ್ಟು ಅಲ್ಲಿಗೆ ಅವಕಾಶ ಮಾಡಿಕೊಡಿ.
ಸರ್, ನಿಮ್ಮ ಹೆಸರು?
ಸರ್, ನದೀಮ್ ಅಂತ.
ಸರ್, ಇಲ್ಲಿ ಕಸದ ಸಮಸ್ಯೆ ಇದೆಯಲ್ಲ, ಇದಕ್ಕೆ ಸಮಸ್ಯೆ ಏನು, ಇದಕ್ಕೆ ಪರಿಹಾರ ಏನು?
ಸರ್, ಇದು ಪರಿಹಾರ ಒಂದೇ ಸರ್. ಒಂದು ಜನಕ್ಕೂ ಅರ್ಧ ಹೇಳ್ಬೇಕು, ಒಂದು ಲೈಕ್ ಸಿಕ್ಸ್ಟಿ ಪರ್ಸೆಂಟ್ ಜನದ್ದು ಪ್ರಾಬ್ಲಮ್ ಇದೆ. ಅದು ಮಾರ್ನಿಂಗ್ ಎದ್ದೇಳಲ್ಲ, ಕಸ ಎಲ್ಲ ಕಸ ಗಾಡಿ ಬರುತ್ತೆ, ಮಾರ್ನಿಂಗ್ ಎದ್ದೇಳಲ್ಲ, ಹಾಕಾರಲ್ಲ, ಬೆಳಗ್ಗೆ ಬಂದುಬಿಡ್ತಾರೆ, ಇಲ್ಲಿ ಎಸ್ಬಿಡ್ತಾರೆ. ಯಾರ್ಯಾರು ಎದ್ದೇಳ್ತಿ ಎದ್ದಿರ್ತಾರೆ ಅವ್ರು ಬಂದು ಹಾಕ್ತಾರೆ. ಆಮೇಲೆ ನೆಕ್ಸ್ಟ್ ಏನಂದರೆ ಗಾಡಿಯವರು ತಗೊಂಡೋಗಿ ಆ ಕಡೆ ಹಾಕ್ತಾರೆ. ಆಮೇಲೆ ಮುನ್ಸಿಪಾಲ್ಟಿ ಅವರು ಆ್ಯಕ್ಷನ್ ತಗೋಬೇಕು ಸ್ವಲ್ಪ. ಯಾಕೆಂದರೆ ಇಲ್ಲಿಂದ ಅಲ್ಲಿ ತನಕ ಹೊಸ ವಾಸನೆ ಬರುತ್ತೆ, ಇಲ್ಲಿ ಜನಕ್ಕೆಲ್ಲ ಪ್ರಾಬ್ಲಮ್ ಆಗ್ತಿದೆ. ಆಮೇಲೆ ಇದೊಂದೇ ಒಂದು ಈ ಲೈನೇ ಒಂದು ಸ್ಲಮ್ ಥರ ಕಾಣ್ತಿದೆ. ಇದು ಕ್ಲೀನ್ ಆಗಿಬಿಟ್ರೆ ನಮಗೆ ಸ್ವಲ್ಪ ಓಡಾಡೋಕ್ಕೂ ಇಶ್ ಈಸಿ, ಆಮೇಲೆ ಜನಕ್ಕೂ ಈಸಿ ಆಗುತ್ತೆ. ಹಾಂ, ಆಮೇಲೆ ಸರ್, ಆ ರೋಡ್ ನೋಡಿದ್ರೆ ಬರೀ ಪೇಪರ್ ಸರ್, ವೈಟ್ ಪ್ಲಾಸ್ಟಿಕ್, ಈ ಈ ಪ್ಲಾಸ್ಟಿಕ್, ಆ ಪ್ಲಾಸ್ಟಿಕ್. ನೀವು ನೋಡಿ ನೋಡಿರ್ಬೋದು ಈ ಕಡೆ ಮತ್ತು ಅಲ್ಲೆಲ್ಲ ಗುಡ್ಡೆ ಎಲ್ಲ ಪ್ಲಾಸ್ಟಿಕ್ ಇದೆ. ಹಾಂ, ಎಲ್ಲಿ ಹೋದರೂ ಇಲ್ಲಿ ಪ್ಲಾಸ್ಟಿಕ್ ಕಾಣುತ್ತೆ. ಮಣ್ಣು ಬೇರೆ ಯಾವ ವಸ್ತು ಇದ್ದರೆ ಅದು ಡಿಸಾಲ್ವ್ ಆಗುತ್ತೆ, ಎಲ್ಲ ಇದಾಗ್ಬಿಡುತ್ತೆ. ಬಟ್ ಏನಂದರೆ ಪ್ಲಾಸ್ಟಿಕ್ ಎತ್ಕಾಣುತ್ತೆ. ಅದೊಂದು ಅದೊಂದು ಕ್ಲಿಯರ್ ಮಾಡಿಕೊಡ್ಬೇಕು ಮುನ್ಸಿಪಾಲ್ಟಿ ಅವರೆಲ್ಲ ಸೇರಿ. ಮತ್ತು ಜನಕ್ಕೂ ನೀವು ಸ್ವಲ್ಪ ಆ್ಯಕ್ಷನ್ ತಗೋಬೇಕು. ಎಲ್ಲ ಯಾವ್ಯಾವ ಏರಿಯಾ ಏನೇನು ಎಲ್ಲ ಹತ್ರ ಯಾವ್ದಾವ್ದು ಇದೆ ಎಲ್ಲ ಆ್ಯಕ್ಷನ್ ತಗೋಬೇಕು. ತಗೊಂಡ್ರೆ ಸರ್ ಇದೊಂದು ಕ್ಲೀನ್ ಆಗುತ್ತೆ, ಇದೊಂದು ರೋಡ್ ಕ್ಲೀನ್ ಆಗುತ್ತೆ. ಏಯ್ಟಿ ಫೀಟ್ ರೋಡ್ ಸ್ವಲ್ಪ ಕ್ಲೀನ್ ಆಗುತ್ತೆ.